ಸ್ವಾಗತ ಮಲ್ತಂದು ಬಂದುಲೆ ಅವಡು ಅತ್ತಂಡ ಓವಾಣ್ಲ ರಾಜ್ಯಗ್ ಒಂಜಿ ಬೇಲೆಗೆ ಪೋಯಿನಕುಲು, ಬಿಸ್ನೆಸ್ ಮಲ್ಪೆರೆ ಪೋಯಿನಕುಲು ಸಕ್ಸಸ್ ಆತಿನ ಮಸ್ತ್ ಕತೆನ ನಮ್ಮ ಮಾತ ಕೇಂದ ಅತ್ತನ ನಮ್ಮ ಮಾತ ತೂತ. ಸೊ ಕಟ್ಟೆಮಾರ್ ಸಿನಿಮಾದ ಬಗ್ಗೆ ಬನ್ನಗಲ ಒಂಜಿ ಇರೆ ಗಂಧರ್ದ ಮೊಡೆಯಿನಂಚಿನ ಒಂಜಿ ಕತೆ. ಇನಿ ಕಾನಗ ನಮ್ಮ ತುಳುನಾಡು ನಮ್ಮ ಮಾತಿನಲ್ಲಿ ಒಂಜಿ ನಂಬಿಕೆದ ಶಕ್ತಿ. ಮೂಡು ಮಲೆಚ ಬರಿಟ್ ಧರ್ಮ ನೀಲಚ ಬೆರಿಟ್ ಉಡಲ್ ಗುಂಜಿ ಶಾಂತಿ ಕೊರ್ಪಿ ನಮ್ಮ ತುಳುನಾಡದ ಈ ಒಂಜಿ ಪುಣ್ಯದ ಮಣ್ಣಡು ಒಂಜಿ ಡಿವೈನ್ ಪವರ್ದ ಒಂಜಿ ಶಕ್ತಿನ ತೋಜಾವನ ಸಸ್ಪೆನ್ಸ್ ಥ್ರಿಲ್ಲರ್ದ ಒಟ್ಟಿಗೆ ಒಲ್ಪಲ ದೈವ ದೇವರನ್ನು ತೋಜಾವಂದೆ ಮಲ್ದಿನಂಚಿನ ಒಂಜಿ ಸಿನಿಮಾ ಕಟ್ಟೆಮಾರು ಸಿನಿಮಾ. ಅಂಚಾದ ನಿಕ್ಲ ಮಾತಿನಲ್ಲ ಒಂಜಿ ಪೊರ್ಲುದ ತಾಟಿದ ಮೂಲಕ first and foremost I like to congratulate whole team. ಆ ಇಡೀ ಟೀಮ್ ದಕ್ಲೆಗೆ ನಿಕ್ಲ ತಾಟಿದ ಮೂಲಕ ಒಂಜಿ ಸೊಲ್ಮೆ ಸಂದಾಯ ಮಲ್ತೊಂದು. ಸೊ ಸುರುಕಾದ ಈ ಕಾರ್ಯಕ್ರಮದ ವೇದಿಕೆಗೆ ನಮ್ಮ ಇಡೀ ಕಟ್ಟೆಮಾರದ ಟೀಮ್ ನಮ್ಮವರ welcome ಮಲ್ತೊಂದಲ್ಲ. ಸುರುಕಾದ ಲಂಚುಲಾಲ್ ಅರ್ನ ಆಕ್ಟಿಂಗ್ ನಿಕುಲು ಬೇತೆ ಬೇತೆ ಮೂವೀಸ್ ತೂದಿಪ್ಪರು. ಬಹುಶಃ ಆಲ್ಬಮ್ ಸಾಂಗ್ ಇಡ್ಲಾರ್ ಮಲ್ತಿದ್ದಾರೆ ಸ್ಟಾರ್ಟಿಂಗ್ ಐದು ಬೊಕ್ಕ ಮೀರಾ ನೆತ್ತರ ಕೆರೆ ಈ ಮೂವಿ ಆಕ್ಟ್ ಮಲ್ದೇರ್. But for the first time ಅರ್ನ ಇಡೀ ಒಂಜಿ ಆಕ್ಟಿಂಗ್ ಸ್ಕಿಲ್ ತೋಜಾಯರೆ ಕಟ್ಟೆಮಾರು ಸಿನಿಮಾಡು ಅರೆಗ್ಲ ಮಸ್ತ್ ಸ್ಕೋಪ್ ತಿಕ್ಕಿದಿನಂಚಿನ ಸಿನಿಮಾ. ಅಂಚಾದ ನಮ್ಮ ಈ ವೇದಿಕೆಗೆ ನಿಖಲ ಮಾತಿರಲ್ ಒಂಜಿ ಪೊರ್ಲುದ ತಾಟಿದ ಮೂಲಕ ಅಸ್ತ್ರ ಪ್ರೊಡಕ್ಷನ್ the ಅಸ್ತ್ರ ಟೀಮ್ the ಮಾಲಕರು ಲಂಚುಲಾಲ್ ಮೇರೆಗೆ ನಮ್ಮ ಮೋಕೆದ ಸ್ವಾಗತ ಮಲ್ತಂದಲ್ಲ. ನಿಖಲ್ನ ತಾಟಿ ಒಂತೆ ಜೋರಾದ ಬತ್ತ ನರೆಗೆ ಮಸ್ತ್ ಖುಷಿ ಆಗ್ತದೆ. So let's welcome Lanchulal K S on stage. So ಈ ಸಿನಿಮಾಡು ನಮಕ್ ಮಾತೆರೆಗ್ಲ ಪೆರ್ಮೆದಾದ ಬಂಡ ನಮ್ಮ ಇಡೀ ತುಳುನಾಡು ಮಾತ್ರ ಅತ್ತು, ನಮ್ಮ ಕನ್ನಡ ಇಂಡಸ್ಟ್ರಿಗೆ 2025 ಒಂಜಿ ಮಲ್ಲ ಸಕ್ಸಸ್ ಕೊಡ್ತಿನ ಸಿನಿಮಾ ಓ ಒಂದು ಕೇಂಡ it's absolutely Su From So. So JP Thuminad ಈ ಒಂಜಿ ಫಿಲ್ಮ್ the lead role act ಮಲ್ದೇರ್. ಅಂಚಾದ ನಮಕ್ ಮಾತ ತುಳುವೆರೆಗ್ಲ ಪೆರ್ಮೆ. ಸೊ ನಿಮ್ಮ ಒಂದು ಜೋರಾದ ಚಪ್ಪಾಳೆ ಬರಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ಆದ್ರೆ ಚಪ್ಪಾಳೆ ಹೊಡೆದರೆ ತುಳುನಾಡಿನ ಜನರ ಚಪ್ಪಾಳೆ ಅಂತಿರಬೇಕು. ಸಿನಿಮಾ ಮಾಡಿದ್ರೆ ಜೆಪಿ ತುಮಿನಾಡ್ ಅವರ ಸಿನಿಮಾದಂತಿರಬೇಕು. ಸು ಫ್ರಮ್ ಸೋ ಬಹುಶಃ ನಮಗೆ ಮಾತು ಗೊತ್ತುಂಡು, ಒಂಜಿ ಡಿಫ್ರೆಂಟ್ ಮೂವಿದ ಮೂಲಕ ಇಡೀ ಆಡಿಯನ್ಸ್ ಕ್ಯಾಪ್ಚರ್ ಮಲ್ದಿನಂಚಿನ ಸಿನಿಮಾ. ಅಂಚಾದ ನಿಕ್ಲ ಮಾತಿನಲ್ಲ ಒಂಜಿ ಮೋಕೆದ ದಾಟಿದ ಮೂಲಕ ಜೆಪಿ ತುಮಿನಾಡ್ ಅರೆಗ್ಲ ಈ ಒಂಜಿ ವೇದಿಕೆಗೆ ನಮ್ಮ ಮೋಕೆದ ಸ್ವಾಗತ ಮಲ್ತದಲ್ಲ. ಸೊ ನೆತ್ತರ ಕೆರೆ ಸಿನಿಮಾಡು ನಟೆಯಾದ ಆಕ್ಟ್ ಮಲ್ದಿನ ಸ್ವರಾಜ್ ಶೆಟ್ಟಿ ಇನಿ ಬರೋಡಿ ಇತ್ತಂಡು ಆಡ ಕಾರಣಾಂತರ ಡಾರ್ ಬೈಜರ್ ಅಂಡ್ ನನಂಜಿ ಲೀಡ್ ರೋಲ್ ಆಕ್ಟ್ ಮಲ್ತಂದುಲ್ಲೇರ್, ಅರೆಗ್ಲ ನಮ್ಮ ಸ್ವಾಗತ ಮಲ್ತಂದುಲ್ಲ. ಅಂಡ್ ಈ ಸಿನಿಮಾದ ಹೀರೋಯಿನ್ಸ್ ಹರ್ಷಿತಾ ಕುಲಾಲ್ ಅಂಡ್ ಆಕಾಂಕ್ಷಾ ರಾವ್ ಮೊಕ್ಲೆಗ್ಲ ಈ ಕಾರ್ಯಕ್ರಮದ ವೇದಿಕೆಗೆ, ಟ್ರೈಲರ್ ಲಾಂಚ್ the ಈ ಒಂಜಿ ವೇದಿಕೆಗೆ ಮೋಕೆದ ಸ್ವಾಗತ ಮಲ್ತಂದುಲ್ಲ. ಅಂಡ್ ಪಲ್ಲವಿ ದೇವಾಡಿಗ ಈರ್ಲ ಈ ಪೊರ್ತುಡು ವೇದಿಕೆ ಬಡ ನಾನು ರಿಕ್ವೆಸ್ಟ್ ಮಲ್ತಂದುಲ್ಲ. ಅಂಡ್ ಕಟ್ಟೆಮಾರ್ ಸಿನಿಮಾದ ರಡ್ಡ್ ಡೈರೆಕ್ಟರ್ ನಕಲು Sachin Katla and Rakshit Ganiga, Polali films and team Gargas. ಬಹುಶಃ ಬಂದುಲೆ ನಮಕ್ ಈ ರಡ್ಡ್ ನಮ್ಮ ತುಳುನಾಡದ ಪೆರ್ಮೆದ ಡೈರೆಕ್ಟರ್ಸ್ ನಕಲ ಬಗ್ಗೆ. ಸೊ ಶಾರ್ಟ್ ಮೂವೀಸ್ ಆವಡ್ ಅತನ ಬೇತೆ ಬೇತೆ ರೀಲ್ಸ್ ವಿಡಿಯೋಸ್ ನಮ್ಮ ಮಕ್ಕಳ ಟ್ಯಾಲೆಂಟ್ ಒಂದಿತ್ತ. And for the first time Kattemar ಸಿನಿಮಾಡ್ ಈ ರಡ್ಡ್ ಜನ ಅಕಲ್ನ ಟ್ಯಾಲೆಂಟ್ ಅನ್ನು ತೋಜಾದೇರು. ಸೊ ನಮ್ಮ ತುಳುನಾಡದ ರಡ್ಡ್ ಈ ಯುವಕರ ನಕ್ಲೆಗೆ ನಿಕ್ಲ ಒಂಜಿ ಪ್ರೋತ್ಸಾಹದ ತಾಟಿ ಬರಡು, ಸಚಿನ್ ಕಟ್ಲಾ ಅಂಡ್ ರಕ್ಷಿತ್ ಗಾಣಿಗ. ಇಡೀ ಮೂವಿದ ನನಂಜಿ ಪ್ಲಸ್ ಪಾಯಿಂಟ್ ಖಂಡಿತವಾದ್ಲ ಸಿನಿಮಾದ ಮ್ಯೂಸಿಕ್. ಸೊ ನಿಖಲ ವೇದಿಕೆಗೆ ಕಾರ್ತಿಕ್ ಮುಲ್ಕಿ ಮೆರೆಗ್ಲ ನಮ್ಮ ಮೌಖಿದ ಸ್ವಾಗತ ಮಲ್ತೊಂದಿಲ್ಲ. ಈ ಮೂವಿಡ್ ಒಂಜಿ ಸಿನಿಮಾಡ್ ಬಹುಶಃ ಒಂಜಿ ಮ್ಯೂಸಿಕ್ ಬೇತೆನೆ ಲೆವೆಲ್ಡ್ ಇಡೀ ಸಿನಿಮಾಗ ಒಂಜಿ ಪ್ಲಸ್ ಪಾಯಿಂಟ್ ಆತನ. ಅಂಚಾದ ಅರ್ನ ಈ ಒಂಜಿ ಪೊರ್ಲುದ ಬೇಲೆಲ್ಲ ಈ ಸಂದರ್ಭ ನಮ್ಮ ಗುರುತಿಸ ಒಂದು ಈ ವೇದಿಕೆಗೆ ಮೋಕೆದ ಸ್ವಾಗತ ಮಲ್ತೊಂದಲ್ಲ. ಓಕೆ, ಸೊ ಈ ಕಾರ್ಯಕ್ರಮದ ವೇದಿಕೆಗೆ ನಮ್ಮ ಮಾತನ್ನೆಲ್ಲ ಮೋಕೆದ ಮೈಮ್ ರಾಮದಾಸ್ ಮೇರೆಗೆ ಮೋಕೆದ ಸ್ವಾಗತ ಮಲ್ತೊಂದಲ್ಲ. ಬಹುಶಃ ಅವು ಬೇತೆ ಬೇತೆ ಮೂವೀಸ್, ಕನ್ನಡ ಮೂವೀಸ್ ಆವಡ್ ಅತ್ತಂಡ ತುಳು ಮೂವೀಸ್ ಆವಡ್, ನೆಟ್ ಮಾತೆಟ್ಲ ಒಂಜಿ ಕಲಾ ಚಾತುರ್ಪನ್ ಮೆರೆಯನಂಚಿನ ನಮ್ಮ ತುಳುನಾಡದ ನಂಜಿ ಪೆರ್ಮೆದ ಕಲಾವಿದೆ ಮೈಮ್ ರಾಮದಾಸ್ ಮೆರೆಗ್ಲ ಈ ಕಾರ್ಯಕ್ರಮದ ವೇದಿಕೆಗೆ ಇಡೀ ಕಟ್ಟೆಮಾರು ಸಿನಿಮಾ ತಂಡದ ಪರವಾದ, ನಿಖಲ ಪರವಾದ ನಮ್ಮ ಸ್ವಾಗತ ಮಲ್ತೊಂದಿಲ್ಲ. ಸೊ ಬಾಸುಮ ಕೊಡಗು ಈ ಕಾರ್ಯಕ್ರಮಕ್ಕೆ ಬೈದರು. ಸೊ ಶ್ರೀಯುತ ಬಾಸುಮ ಕೊಡಗು ಅವರಿಗೂ ಕೂಡ ನಾವು ಈ ಕಾರ್ಯಕ್ರಮದ ವೇದಿಕೆಗೆ ತುಳುನಾಡಿನ ಇಡೀ ಜನರ ಪರವಾಗಿ, ಮಲೆನಾಡಿನಿಂದ ನಮ್ಮ ತುಳುನಾಡಿಗೆ ಬಂದಿದ್ದಾರೆ. ಹಾಗಾಗಿ ನಮ್ಮ ತುಳುನಾಡಿನ ಜನರ ಒಂದು ಪ್ರೀತಿಯ ಚಪ್ಪಾಳೆಯ ಮೂಲಕ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಕಾಂತಾರ ಸಿನಿಮಾದಲ್ಲೂ ಕೂಡ ಅವರನ್ನು ನಾವು ನೋಡಿದ್ದೇವೆ. ಹಾಗಾಗಿ ಅವರಿಗೂ ಈ ಕಾರ್ಯಕ್ರಮದ ವೇದಿಕೆಗೆ ಪ್ರೀತಿಯ ಸ್ವಾಗತ. And I would like to welcome DOP Santosh Gumpalaje. Daskat ಮೂವಿಡ್ ಆರೊಂಜಿ ದಸ್ಕತ್ ಪಾಡ್ದಾತಂಡು ಅರ್ನ ವರ್ಕದ ಬಗ್ಗೆ. ಅಂಚಾದ ಈ ಕಾರ್ಯಕ್ರಮದ ವೇದಿಕೆಗೆ ಸಂತೋಷ್ ಮೆರೆಗ್ಲ ಮೋಕೆದ ಸ್ವಾಗತ. ಅಂಡ್ ಎಡಿಟರ್ಸ್ ಗಣೇಶ್ ನೀರ್ಚಾಲ್, ಬಹುಶಃ ತುಳುತ ಆಲ್ಮೋಸ್ಟ್ ಮೂವಿಡ್ ಎಡಿಟಿಂಗ್ the ಕೈ ಚಳಕನ ತೋಜವನಂಚಿನ ನಮ್ಮ ತುಳುನಾಡದ ನಂಜಿ ಬೆಸ್ಟ್ ಎಡಿಟರ್ ಮಿಸ್ಟರ್ ಗಣೇಶ್ ಅರೆಗ್ಲ ಮೋಕೆದ ಸ್ವಾಗತ. ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಯತೀಶ್ ಪೂಜಾರಿ ವೇದಿಕೆ ಬೋರ್ಡ್ ಬನ್ನಿ ರಿಕ್ವೆಸ್ಟ್ ಮಲ್ತೊಂದುಲ್ಲೆ. ಸೊ ನಮ್ಮ ಕಟ್ಟೆಮಾರು ಸಿನಿಮಾದ executive producer and art department Ritesh Katla ಮೆರೆಗ್ಲ ನಮ್ಮ ಮೋಕೆದ ಸ್ವಾಗತ ಮಲ್ತೊಂದುಲ್ಲ. And promotions the overall incharge ವಹಿಸೋದಿನ mister Karthik ಈರ್ಲ ವೇದಿಕೆಗೆ ಬರಡು. And direction department the Vishwas Adyar, Vinod Shetty, R K Mulki and Danesh Sandesh ಅಂತ Vishwas Adyar, Vinod Shetty, R K Mulki, Dandesh Ukkuda. So direction department the whole team ಈ ಪೊರ್ತುಡು ವೇದಿಕೆ ಡಿಪ್ಪುಡು.
ಸೂರಜ್ ಉತ್ಸವ್ ವಾಮಂಜೂರ್, ಅಕ್ಷಯ್ ಸರಿಪಲ್ಲ, ಅಭಿ ಅಡ್ಯಾರ್ ಪದವು. Because ಒಂದು ನಿಖಲ ಕಾರ್ಯಕ್ರಮ, ಸೊ ಏರ್ನಾಳ್ಲ ಪುದರ್ ಬುಡ್ದು ಪೋದಿತ್ತು ನಮ್ಮ ಮಾಪ್ ಮಲ್ಪುಲೆ. And I request whole team ಅವರ ವೇದಿಕೆ ಬೋರ್ಡ್ ಬಂದ ನಮ್ಮ ರಿಕ್ವೆಸ್ಟ್ ಮಲ್ತೊಂದಲ್ಲ ಕಟ್ಟೆಮಾರ್ ಟೀಮ್ ಮೂವೀಸ್ ಹೋಲ್ ಟೀಮ್ ಏರ್ ಮಾತ ಈ ಒಂಜಿ ಟೀಮ್ ವರ್ಕ್ ಮಲ್ದಾರ ನಿಕ್ಲೆಗ್ ಮಾತಿರಲ್ಲ ನಿಖಲ್ನ ಟೀಮ್ the ಬರಬಾದೆ ನಮ್ಮ ಮೋಕಿದ ಸ್ವಾಗತ ಮಲ್ತೊಂದುಲ್ಲ.
ನಮಸ್ಕಾರ ಮಾತಿರಲ್ಲ. ಇನಿ ಕಟ್ಟೆಮಾರ್ ಈ ರಡ್ಡ್ ಜಂತ ಏತೋ ವರ್ಷದ ಕನ ಶಾರ್ಟ್ ಫಿಲ್ಮ್ ಅಂತ ಒಂದು ಸಿನಿಮಾ ಮನ್ಪೊಡು, ಈತ ಮಲ್ಲ ಪರದೆಡು ಬರುಡು ಪನ್ಪುನ ಅಕಲ್ನ ಕಲ್ಪನೆ ಮಲ್ಲ ಪರದೆಡು ಮಸ್ತ್ ಜನ ತೂಡು ಪನ್ಪುನ ಒಂಜಿ ಆಸೆಡು ಕಟ್ಟದ ಒಂಜಿ ಕಟ್ಟೆಮಾರ್ ಐಕ್ ಈತ್ ಜನ ಸಪೋರ್ಟ್ ಆದುಂತೀರು. ಲಂಚ್ ಬಾಯಿ ಏಪಲ್ದಲಕನೆ ಹೊಸ ನಿರ್ದೇಶಕರನ್ನ ಕಂತದು ತುಳು ಚಿತ್ರರಂಗ ಪ್ರತಿ ಸಲ ಕೊಡುಗೆ ಬರೊಂದುಲೇರು. ಒಂದು ಅರ್ನ ಕೊಡೊಂಜಿ ಕೊಡುಗೆ ಕಟ್ಟೆಮಾರ್ ಒಂದು ಬಹುಶಃ ಎನ್ನ ಲೆಕ್ಕಡು ಪ್ರತಿ ಸಿನಿಮಾದಕಲ್ಲ ಅಕ್ಲ ಆಕ್ಟ್ ಮುಂದಿನ ಸಿನಿಮಾ ಪಡಕ್ಲ ಮಂದಿನ ಸಿನಿಮಾ ಅಕ್ಲು ಏಪಲ ಒಂಜಿ ಪುಗರ್ದೆ ಪಾತ್ರ ನುಪ್ಪೇರು ಅಕಲ್ನ ಸಿನಿಮಾ ಬಂದು ಈ ಸಿನಿಮಾ ಒಂಜಿ ಅಭಿನಯ ಮಲ್ದೆ ಒಂಜಿ ಭಾಗ ಆತ ಈ ಸಿನಿಮಾದ. ಈ ಮೂಲಕ ಹೆಂಗ ದಾದ ಅನಿಸೊಂದು ಪಂಡ ಈ ಸಿನಿಮಾ ತುಳು ಸಿನಿಮಾ ದಾದ ತುಳು ಸಿನಿಮಾ ಚಿತ್ರರಂಗ ದಾದ ಉಂಡ ನೆಕ್ಕೊಂಜಿ ಎಡ್ಡೆ ಕೊಡುಗೆ ಆಪುಂಡು ಪಂದ್ ಎನ್ನೊಂಜಿ ಅನಿಸಿಕೆ. Thank you. ಇನಿ ಮಸ್ತ್ ನಮ್ಮ ಚಿತ್ರರಂಗದ ಬೆನ್ನೆಲುಬು ಬಾದುಪುನಂಚಿನ ಒಂಜಾತ್ ಡೈರೆಕ್ಟರ್ ನಕ್ಲು ಪ್ರೊಡ್ಯೂಸರ್ ನಕ್ಲು ಪೂರ ಬೈದೇರು. ರೂಪೇಶ್ ಅಣ್ಣ ನಮಸ್ಕಾರ. ಅಂಚನೆ ಮಸ್ತ್ ಜನ ಉಲ್ಲೇರು ಅಲ್ಪ ತ್ರಿಶೂಲಣ್ಣ ಮಸ್ತ್ ಜನ ಉಲ್ಲಾರು. ಏನಿತ್ತ ನಿಕಲ್ ಎದುರುಡು ಒಂಜಿ ನಿಕಲೆಗು ತೋಜಾವಡು ಸುರು ನಿಕಲೊಂಜಿ ಅಭಿಪ್ರಾಯ ಏಪಲ್ ನಮ್ಮ ಏತ್ ಪ್ರಮೋಷನ್ ಮಂತಲ್ನ ಮನಸ್ಸುದು ಒಂಜಿ ಪಾತೆರ ಬತ್ತದವು ಕುಡೊಂಜಿ ಒರಿಯಾಗ ಎತ್ತದು ಆಯ ಸಿನಿಮಾ ತೂಪಲಕ ಅನಿಸ ಆವೋಡು ಪನ್ಪುನೊಂಜಿ ಉದ್ದೇಶದವರ ಚಿತ್ರತಂಡ ಒಂಜಿ ಪ್ರಯತ್ನ ಮಂತೊಂದುಂಡು. ಪ್ರೀಮಿಯರ್ ಶೋ ಅಂಚನೆ ಟ್ರೈಲರ್ ಲಾಂಚ್ ಮಂತ್ ಟ್ರೈಲರ್ ತೋಜ್ಪಾದು ಪ್ರೀಮಿಯರ್ ಶೋಗ್ಲ ಅಂಚನೆ ಮಾತೆರ್ಲ ಬತ್ತದು ಈ ಸಿನಿಮಾ ತಂಡನ್ ನಿಕಲು ಪ್ರೋತ್ಸಾಹ ಮನ್ಪೊಡು ಬಂದು ಈ ಮೂಲಕ ಏನೊಂದುಲ್ಲ ಒಂಜಿ ಎಡ್ಡೆ ಮನಸ್ಸುಡು ಎಡ್ಡೆ ಉದ್ದೇಶಡ್ ಒಂಜಿ ಪ್ರಯತ್ನ ಬೈದೇರು.
ಮಲ್ಲ ವಿಭಿನ್ನ ಬಂತಲತ್ತು ಒಂಜಿ ಎಡ್ಡೆ ಪ್ರಯತ್ನ, ಒಂಜಿ ಹೊಸ ತಂಡ, ಒಂಜಿ ಹೊಸ ಯುವಕರ ತಂಡ, ಒಂಜಿ ಎಡ್ಡೆ ಪ್ರಯತ್ನ ಇದನ್ನು ನಿಕಲಿಗ್ ನಿಕ್ ನಿಕಲ ಮಾತೆರ್ನ ಪ್ರೋತ್ಸಾಹ ಉಪ್ಪಡ್ ಬಂದು ಈ ಮೂಲಕ ಏನೊಂದಲೆ. Thank you so much.
ಇಡೀ ಟೀಮುಡು ಪೊಸಬೆರ್ನ ಪ್ರಯತ್ನದ ಬಗ್ಗೆ ಯಾರು ಪಂಡೇರು. ಬಹುಶಃ ನಮ್ಮ ಲಂಚು ಬಾಯಿನ ಒಂಜಿ ಅರ್ನ ಎಡ್ಡೆ ಗುಣದಾದ ಪಂಡ ಅಕಲ ಹೊಸ ಪ್ರಯತ್ನಗ್ ಅರ್ನ ಏಪಲ ಒಂಜಿ ಸಾಕಾರ ಇಪ್ಪುಂಡು. ಬಹುಶಃ ಮೂಜಿನೇ ಸಿನಿಮಾ ಅವು ಖಂಡಿತವಾದ್ಲ ಸಕ್ಸಸ್ ದಾ ಯಾವುಡು ಪಂಡ ಒಂಜಿ ವಿಭಿನ್ನ ಪ್ರಯತ್ನದ ಒಟ್ಟಿಗೆ ಯಾನ್ ಏಪಲ ಪಂಡ್ರಂಡು ಬಂಗಾರ ಪಾಡ್ಲು ಪೆಟ್ಟಿಗೆ ಅರ್ನ ಮನಸ್ಸುಲ ಬಂಗಾರೆ ಏಪಲ ದಯಪಂಡ ಅಸ್ತ್ರ ಪ್ರೊಡಕ್ಷನ್ ಮಾತ್ರ ಅತ್ ಪ್ರಾಣಾಸ್ತ್ರ ಪನ್ಪಿನ ಒಂಜಿ ಸಂಘಟನೆದ ಮೂಲಕ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಇನಿ ಬಹುಶಃ ಕಾಂಡೇರ್ದ ಬಯ್ಯ ಮುಟ್ಟ ಅವು ಎಂಕಲಿಗೆ ಎಜುಕೇಶನ್ ಸಹಾಯ ಮಲ್ಪುಲೆ, ಆಸ್ಪತ್ರೆಗೆ ಸಹಾಯ ಮಲ್ಪುಲೆ, ಅತನ ಬೇತೆ ಬೇತೆ ರೀತಿದ ಸಾಕಾರಕ್ಕೆ ಏನೊಂದು ಆಫೀಸ್ಗೆ ಬರ್ಪುನ ಒಂಜಿ ಮಲ್ಲ ಜನಕುಲು ಏರುಲ್ಲೇರು. ಆ ಪ್ರತಿ ಒರಿಯಾಗ್ಲ ಅಕ್ಲೇನ ಖಾಲಿ ಕೈಟ ಕಡಪುಡ್ದು ಕೊಡ್ತಿನಾರತ್ ಲಂಚುಲಲ್ಲ ಅಕ್ಲೆಗ್ ಅರೇಡ್ ದಾಪಿನ ದಾದ ಸಾಕಾರ ಉಂಡು ಆ ಪ್ರತಿಯೊಂಜಿ ಸಾಕಾರ ಎಲ್ಲ ಮಲ್ದಿನಾರ್. ಅಂಚಾದ ಆ ಜನಕಲ್ನ ಆಶೀರ್ವಾದ ಖಂಡಿತವಾದ್ಲ ಆರ್ನ ಪ್ರಾಣಾಸ್ತ್ರ ಸಂಘಟನೆಗೆ ಇಪ್ಪುಂಡು, ಆರ್ ಮಲ್ದಿನ ಬೇಲೆಗೆ ಇಪ್ಪುಂಡು. ಐತ ಒಟ್ಟಿಗೆ ತುಳುನಾಡ್ದ ನಿಖಿಲ ಮಾತಿನಲ್ಲ ಆಶೀರ್ವಾದ ಇಪ್ಪಡು ಬಂದ ನಮ್ಮ ರಿಕ್ವೆಸ್ಟ್ ಮಲ್ತೊಂದು ವಿತೌಟ್ ವೇಸ್ಟಿಂಗ್ ಮಚ್ ಟೈಮ್ ಮಸ್ತ್ ತಮ್ಮ ಸಮಯ ದೆತೊನಂದೆ ಅಲ್ಪ ಮಿತ್ತ ಚಾವಡಿಡು ಮಸ್ತ್ ಜನ ನಮ್ಮ ತುಳು ಫಿಲ್ಮ್ ಇಂಡಸ್ಟ್ರಿದ ನಿಖಿಲ್ ಮಾತ ಬತ್ತು ಕುಲ್ದಾರು. ಸೊ ನಿಕ್ಲೆಗ್ ಮಾತ್ರೆಗಳ ಲಂಚುಲ ಅಡೆ ಬತ್ತದ ಶಾಲ್ ಪಾಡ್ದು ನಿಕ್ಲ ಬೈದಿನಕ್ಕೋಸ್ಕರ ನಿಕ್ಲೆಗ್ ಮಾತ್ರೆಗಳ ಗೌರವ ಕೊರ್ಪೇರು. ಸೊ ಇತ್ತ ನಮ್ಮ ಈ ವೇದಿಕೆಡು ಟ್ರೈಲರ್ ಲಾಂಚ್ ಮಲ್ಪುನ ಜನ ಪೊರ್ತು. ಸೊ ನಿಖಿಲ ಮಾತ್ರೆಲ್ಲ ತಾಟಿದ ಮೂಲಕ ಹೀಬಿಕೋ. 3, 2, 1. Lovely, super.
ಇನಿ ನಡ್ತೊಂದುಂಡು.
ನನ್ನ ಏತ್ ಪೊರ್ತು ಬೋಡಿಯ ಕಲಸು ಮನ್ಪರೆ ಲೆಪ್ಪೆ.
ರಾಜು.
ಹಾ.
ಐನುಗಾಗ ಒಂಜೆ ಬತ್ತೀನಿ ಬತ್ತೀನಿ ಬಾಯ್ಲರ್ ಮುಟ್ಟ ಕೆಲಸ.
ಕಣ್ಣೂರಿನ ಕೊಂಡು ಅಡಿಯಾಪು ತುಂಬ ತೂತೆಕ್ಕಾರ.
ಏ ರಕ್ಷಿತು, ಆಯ್ ಲೈಟ್ ಪುರ ನಂಬಿಕೆ ನಿಜ್ಜಿ ಅಂದ ಆಯ್ ಒಂಜನ ಬೇತೇನೆ ಆ ಸಮಜ್ಜಿ
ಬ್ಯಾವರ್ಸಿ.
ಈ ಜವಾನ ಶ್ರದ್ಧೆ ನೆಜ್ಜಿ ಮಾರ ಲೈಫ್ ಮಿತ್ತು ಬರಡುದು ನೆಜ್ಜಿ ಅದ ಒಂಜೆ ಕುನ್ನೂರು ಬರ್ತಾರೆ ಸತ್ಯ. ಅತ್ತೆ ಕಾಂತಪಣ್ಣ ಈಗ ಕೋಲ ಲೆಪ್ಪರೆ ಬೈದಿನ ಆತ ರಾಜಕೀಯದ ಪ್ರಚಾರ ಬೈದಿನ.
ಕೋಲಗ್ ಲೆಪ್ಪೆ ಅವು ಅರ್ನಿಲ್ಲ ದೈವತೆ.
ಈ ಒಂಜಿ ಬಾಕಿ ಇತ್ತು ಬರ್ಬ.
ಇಂದ್ರೆ ನಮ್ಮ ನಂಬುನ ಅಪ್ಪೆ ನಮ್ಮ ಕೈ ಬುಡ.
ಮಾತೆಗಳೊಂಜಿ ಕಾರಣ ಉಂಟು ಪಂತೆ ಅಣ್ಣ. ದೈವನೇ ಒಂಜಿ ಕಟ್ಟಕತೆ ಪನ್ಪಿನಿಕ್ ಸತ್ಯದ ಗೋಚರ ಆಪುಂಡು.
ಕೆಲವರು ವೇಷವನ್ನೇ ದೈವ ಅನ್ಕೊಂಡಿದ್ದಾರೆ. ಪುರ್ಸೊತ್ತಿದ್ರೆ ಒಂದ್ಸರಿ ತುಳುನಾಡಿಗೆ ಬನ್ನಿ ಆಯ್ತಾ, ದೈವನಂತ ನಾವು ತೋರಿಸ್ಕೊಡ್ತೇವೆ.